ನಮಸ್ಕಾರ ಸ್ನೇಹಿತರೆ, welcome to SR Teaching. ನೀವೇನಾದರೂ SR ಟೀಚಿಂಗ್ಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಮುಂದಿನ ಎಲ್ಲ ನೋಟಿಫಿಕೇಷನ್ಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇವತ್ತಿನ ಈ ವಿಶೇಷ ತರಗತಿಯಲ್ಲಿ ನಾವು ಈ ಹಿಂದೆ ಕೇಳಿರುವಂತಹ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರಾಷ್ಟ್ರಪತಿಯವರ ಬಗ್ಗೆ ಯಾವ ರೀತಿ ಕ್ವಶನ್ಸನ್ನು ಕೇಳಿದ್ದಾರೆ ಅಂತಕ್ಕಂಥದ್ದು ಅನಾಲಿಸಿಸ್ ಮಾಡ್ಕೋತ ಹೋಗೋಣ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾವು ರಾಷ್ಟ್ರಪತಿಯವರ ಬಗ್ಗೆ ಸಂಪೂರ್ಣ ವಿವರಣೆಯನ್ನ ನೋಡ್ಕೋತ ಹೋಗೋಣ. ರಾಷ್ಟ್ರಪತಿಯವರು ಲೋಕಸಭೆಯನ್ನು ಯಾರ ಶಿಫಾರಸಿನ ಮೇಲೆ ವಿಸರ್ಜನೆ ಮಾಡಬಹುದು? ಪ್ರಧಾನಮಂತ್ರಿ. ರಾಷ್ಟ್ರಪತಿಯವರ ಬಗ್ಗೆ ಯಾವ ರೀತಿ ಕ್ವಶನ್ಸ್ ಕೇಳಿದ್ದಾರೆ ಅಂದರೆ, ರಾಷ್ಟ್ರಪತಿಯವರು ಲೋಕಸಭೆಯನ್ನು ಯಾರ ಶಿಫಾರಸಿನ ಮೇಲೆ ವಿಸರ್ಜನೆ ಮಾಡಬಹುದು? ಪ್ರಧಾನಮಂತ್ರಿ. ಸೆಕೆಂಡ್ ಒನ್, ಭಾರತದ ಮೊದಲ ರಾಷ್ಟ್ರಪತಿ ಯಾರು? ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂತಹ ಪ್ರಶ್ನೆ. ಭಾರತದ ಮೊದಲ ರಾಷ್ಟ್ರಪತಿ ಯಾರು ಅಂತಕ್ಕಂಥದ್ದು doctor Babu Rajendra Prasad. Question third, ಮುಖ್ಯ ಚುನಾವಣಾ ಅಧಿಕಾರಿಯನ್ನು ಯಾರು ನೇಮಿಸುತ್ತಾರೆ? ಮುಖ್ಯ ಚುನಾವಣಾ ಅಧಿಕಾರಿಯನ್ನು ಯಾರು ನೇಮಿಸುತ್ತಾರೆ ಅಂತಕ್ಕಂಥದ್ದು ಭಾರತದ ರಾಷ್ಟ್ರಪತಿಗಳು. ಕ್ವಶನ್ ನಂಬರ್ 4, ಅಟಾರ್ನಿ ಜನರಲ್ ಅವರನ್ನು ಯಾರು ನೇಮಿಸುತ್ತಾರೆ? ಭಾರತದ ರಾಷ್ಟ್ರಪತಿಗಳು. ಅಟಾರ್ನಿ ಜನರಲ್ ಮೇಲೂ ಕೂಡ ಇಲ್ಲಿ ಕ್ವಶನ್ಸ್ ಕೇಳಿದ್ದಾರೆ. ಅಂದ್ರೆ ರಾಷ್ಟ್ರಪತಿಯವರನ್ನು ಯಾರಿಗೆ ಪ್ರಮಾಣ ವಚನವನ್ನು ಬೋಧಿಸ್ತಾರೆ, ಯಾರಿಗೆ ನೇಮಿಸ್ತಾರೆ ಅಂತಕ್ಕಂಥದ್ದು. ಸೊ ನಮ್ಮ ಭಾರತದ ಮೊದಲ ರಾಷ್ಟ್ರಪತಿ ಯಾರು ಅಂತಕ್ಕಂಥದ್ದು, ಜೊತೆಗೆ ಪ್ರೆಸೆಂಟ್ ಯಾರಿದ್ದಾರೆ ಅಂತಕ್ಕಂಥದ್ದು ಕೇಳಬಹುದು. ಕ್ವಶನ್ ನಂಬರ್ 5, ಭಾರತದ ಪ್ರಧಾನ ಲೆಕ್ಕ ಪರಿಶೋಧಕರನ್ನು ಯಾರು ನೇಮಿಸುತ್ತಾರೆ? ಭಾರತದ ಪ್ರಧಾನ ಲೆಕ್ಕ ಪರಿಶೋಧಕರನ್ನು ಯಾರು ನೇಮಿಸುತ್ತಾರೆ? ರಾಷ್ಟ್ರಪತಿಗಳು. ರಾಷ್ಟ್ರಪತಿಯು ತಮ್ಮ ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡುವರು? ಉಪರಾಷ್ಟ್ರಪತಿಗಳಿಗೆ. ನೆಕ್ಸ್ಟ್, ಸಂಸತ್ತಿನ ಜಂಟಿ ಅಧಿವೇಶನ ಯಾರಿಂದ ಕರೆಯಲಾಗುತ್ತದೆ? ರಾಷ್ಟ್ರಪತಿಗಳಿಂದ. ಸಂಸತ್ತಿನಲ್ಲಿ ಜಂಟಿ ಅಧಿವೇಶನ ರಾಷ್ಟ್ರಪತಿಯವರಿಂದ ಕರೆಯಲಾಗ್ತದೆ. ಸಂವಿಧಾನ ಅಡಿಯಲ್ಲಿ ಒಕ್ಕೂಟದ ಕಾರ್ಯನಿರ್ವಹಣಾಧಿಕಾರಿ ಯಾರು? ರಾಷ್ಟ್ರಪತಿ. ಸಂವಿಧಾನ ಅಡಿಯಲ್ಲಿ ಒಕ್ಕೂಟದ ಕಾರ್ಯನಿರ್ವಹಣಾಧಿಕಾರಿ ರಾಷ್ಟ್ರಪತಿಯವರಾಗಿರ್ತಾರೆ. ನೆಕ್ಸ್ಟ್ ಕ್ವಶನ್, ರಾಷ್ಟ್ರಪತಿಗೆ ಪ್ರಮಾಣ ವಚನ ಬೋಧಿಸುವವರು ಯಾರು? ಭಾರತದ ಮುಖ್ಯ ನ್ಯಾಯಾಧೀಶರು. ಇಲ್ಲಿ ರಾಷ್ಟ್ರಪತಿಗೆ ಪ್ರಮಾಣ ವಚನವನ್ನ ಭಾರತದ ಮುಖ್ಯ ನ್ಯಾಯಾಧೀಶರು ಬೋಧಿಸ್ತಾರೆ. ರಾಷ್ಟ್ರಪತಿ ಭಾರತದ ಮುಖ್ಯ ನ್ಯಾಯಾಧೀಶರಿಗೆ ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ರಾಷ್ಟ್ರಪತಿಗಳ ವಿಶೇಷ ಭಾಷಣದ ಕುರಿತಂತೆ ಹೇಳುವ ಆರ್ಟಿಕಲ್ ಯಾವುದು? ಆರ್ಟಿಕಲ್ 87. ರಾಷ್ಟ್ರಪತಿಗಳ ವಿಶೇಷ ಭಾಷಣದ ಕುರಿತು ಹೇಳುವಂತಹ ವಿಧಿ. ರಾಷ್ಟ್ರಪತಿಗಳ ಕ್ಷಮಾದಾನದ ಬಗ್ಗೆ ಅಂದರೆ ಅಪರಾಧಿಗೆ ಶಿಕ್ಷೆಯನ್ನು ಕಡಿಮೆ ಮಾಡುವ ಅಥವಾ ಮರಣದಂಡನೆಯನ್ನ ಕ್ಯಾನ್ಸಲ್ ಮಾಡುವಂತಹ ಅಥವಾ ರದ್ದು ಮಾಡುವಂತಹ ಅಧಿಕಾರ ಯಾರಿಗಿದೆ ಅಂದರೆ ರಾಷ್ಟ್ರಪತಿಯವರಿಗಿದೆ. ಇದನ್ನು ತಿಳಿಸಿಕೊಡುವ ನಮ್ಮ ಸಂವಿಧಾನದ ವಿಧಿ 72. ನೆಕ್ಸ್ಟ್, ಸುಗ್ಗಿವಾದನೆ ಯಾವ ಗುಂಪಿಗೆ ಸೇರುತ್ತದೆ? ಕ್ವಶನ್ಸ್ ಯಾವ ರೀತಿ ಬಂದಿದೆ ಅಂದರೆ, ಸುಗ್ಗಿವಾದನೆ ಯಾವ ಗುಂಪಿಗೆ ಸೇರುತ್ತದೆ? ಶಾಸಕಾಂಗದ ಸಾಧನ. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಒಬ್ಬ ವ್ಯಕ್ತಿ ಎಷ್ಟು ಸಲ ರಾಷ್ಟ್ರಪತಿ ಸ್ಥಾನಕ್ಕೆ ಸ್ಪರ್ಧಿಸಬಹುದು? ಇಲ್ಲಿ ಆನ್ಸರ್ ಅವಧಿಗೆ ಮಿತಿ ಇಲ್ಲ. ನಮ್ಮ ಭಾರತದಲ್ಲಿ ಎಷ್ಟು ಬಾರಿ ಬೇಕಾದರೂ ಕೂಡ ರಾಷ್ಟ್ರಪತಿ ಸ್ಥಾನಕ್ಕೆ ಸ್ಪರ್ಧಿಸಬಹುದು. ನೆಕ್ಸ್ಟ್ ಕ್ವಶನ್, ಖರ್ಚುಗಳನ್ನು ಪೂರೈಸಲು ಭಾರತದ ಆಕಸ್ಮಿಕ ನಿಧಿಯನ್ನು ಕೊಡಲು. ನೆಕ್ಸ್ಟ್ ಕ್ವಶನ್, ಖರ್ಚುಗಳನ್ನು ಪೂರೈಸಲು ಭಾರತದ ಆಕಸ್ಮಿಕ ನಿಧಿಯನ್ನು ಕೊಡಲು ಅಧಿಕಾರ ಯಾರಿಗಿದೆ? ರಾಷ್ಟ್ರಪತಿಯವರಿಗಿದೆ. ನೆಕ್ಸ್ಟ್ ಕ್ವಶನ್, ಸತತವಾಗಿ 2 ಬಾರಿ ಭಾರತದ ಗಣರಾಜ್ಯದ ರಾಷ್ಟ್ರಪತಿಯಾಗಿದ್ದವರು ಯಾರು ಅಂತಕ್ಕಂಥದ್ದು ಡಾಕ್ಟರ್ ರಾಜೇಂದ್ರ ಪ್ರಸಾದರವರು. ನೆಕ್ಸ್ಟ್ ಕ್ವಶನ್, ಮೈಸೂರಿನ ಯಾವ ರಾಜ್ಯಪಾಲರ ನಂತರದಲ್ಲಿ ಭಾರತದ ರಾಷ್ಟ್ರಪತಿಯಾಗಿದ್ದರು? ಮೈಸೂರಿನ ಯಾವ ರಾಜ್ಯಪಾಲರ ನಂತರದಲ್ಲಿ ಭಾರತದ ರಾಷ್ಟ್ರಪತಿಯಾಗಿದ್ದರು? ವಿ.ವಿ. ಗಿರಿಯವರು. ನೆಕ್ಸ್ಟ್ ಕ್ವಶನ್, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು ಅಂತಕ್ಕಂಥದ್ದು. ಸೊ ಕ್ವಶನ್ಸ್, ಭಾರತದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರು? ಪ್ರತಿಭಾ ಪಾಟೀಲ್. ಭಾರತದ ಆರ್ಥಿಕ ಭದ್ರತೆಗೆ ಗಂಡಾಂತರ ಬಂದಾಗ ರಾಷ್ಟ್ರಪತಿಯವರು ಯಾವ ಆರ್ಟಿಕಲ್ ಪ್ರಕಾರ ತುರ್ತು ಪರಿಸ್ಥಿತಿಯನ್ನು ಘೋಷಿಸ್ತಾರೆ ಅಂತಕ್ಕಂಥದ್ದು ಆರ್ಟಿಕಲ್ 360. ನೆಕ್ಸ್ಟ್, ರಾಜ್ಯಪಾಲರು ತಮ್ಮ ನಡವಳಿಕೆಗೆ ಯಾರಿಗೆ? ನೆಕ್ಸ್ಟ್ ಕ್ವಶನ್, ರಾಜ್ಯಪಾಲರು ತಮ್ಮ ನಡವಳಿಕೆಗೆ ಯಾರಿಗೆ ಜವಾಬ್ದಾರಿಯಾಗಿರುತ್ತಾರೆ? ರಾಷ್ಟ್ರಪತಿಗೆ. ನೆಕ್ಸ್ಟ್, ರಾಷ್ಟ್ರಪತಿ ಹುದ್ದೆ ಖಾಲಿ ಇದ್ದಾಗ ಉಪರಾಷ್ಟ್ರಪತಿ ಎಷ್ಟು ಸಮಯದ ಮಟ್ಟಿಗೆ ಕಾರ್ಯನಿರ್ವಹಿಸಬಹುದು? ರಾಷ್ಟ್ರಪತಿಯವರು ಹುದ್ದೆ ಖಾಲಿಯಾದಾಗ ಉಪರಾಷ್ಟ್ರಪತಿಯವರು ಎಷ್ಟು ಸಮಯದ ಮಟ್ಟಿಗೆ ಕಾರ್ಯನಿರ್ವಹಿಸಬಹುದು ಅಂತಕ್ಕಂಥದ್ದು. ಸೊ 6 ತಿಂಗಳಾಗಿರ್ತದೆ. ನೆಕ್ಸ್ಟ್ ಕ್ವಶನ್, ಭಾರತದ ಯಾವ ಮುಖ್ಯ ನ್ಯಾಯಾಧೀಶರು ಭಾರತದ ರಾಷ್ಟ್ರಪತಿ ಗೌರವವನ್ನು ಪಡೆದಿದ್ದಾರೆ? ಎಂ ಹಿದಾಯತ್ ಉಲ್ಲಾ ಅಂತಕ್ಕಂಥವ್ರು. ಭಾರತದ ಯಾವ ಮುಖ್ಯ ನ್ಯಾಯಾಧೀಶರು ಭಾರತದ ರಾಷ್ಟ್ರಪತಿ ಗೌರವವನ್ನು ಪಡೆದಿದ್ದಾರೆ? ಎಂ ಹಿದಾಯತುಲ್ಲಾ.
Next question, supreme court ನ್ಯಾಯಾಧೀಶರು ತಮ್ಮ ಅವಧಿಗೂ ಮುನ್ನವೇ ತಮ್ಮ ಹುದ್ದೆ ತ್ಯಜಿಸಲು ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡಬೇಕು? ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ತಮ್ಮ ಅವಧಿಗೂ ಮುನ್ನ, ಅಂದರೆ ಅವಧಿಗಿಂತ ಮುಂಚಿತವಾಗಿ ರಾಜೀನಾಮೆ ಪತ್ರವನ್ನು ಯಾರಿಗೆ ನೀಡಬೇಕು? ರಾಷ್ಟ್ರಪತಿಯವರಿಗೆ ನೀಡ್ತಾರೆ. 24ನೇ ಕ್ವಶನ್ಸ್, 12 ವರ್ಷಗಳ ದೀರ್ಘಕಾಲದವರೆಗೆ ರಾಷ್ಟ್ರಪತಿ ಆಗಿದ್ದವರು ಯಾರು? ರಾಜೇಂದ್ರ ಪ್ರಸಾದರವರು. 12 ವರ್ಷಗಳ ದೀರ್ಘಕಾಲದವರೆಗೆ ಭಾರತದ ರಾಷ್ಟ್ರಪತಿಯಾಗಿದ್ದವರು ರಾಜೇಂದ್ರ ಪ್ರಸಾದ್ರವರು. ನೆಕ್ಸ್ಟ್ ಕ್ವಶನ್, ಸಂಸತ್ತಿನ ಸದಸ್ಯರಲ್ಲದವರು ಭಾರತದ ರಾಷ್ಟ್ರಪತಿ ಎಷ್ಟು ಅವಧಿವರೆಗೂ ಸಚಿವರನ್ನಾಗಿ ನೇಮಕ ಮಾಡಬಹುದು? ಅಂದರೆ ಸಂಸತ್ತಿನ ಸದಸ್ಯರಲ್ಲದವರು ಭಾರತದ ರಾಷ್ಟ್ರಪತಿ ಎಷ್ಟು ಅವಧಿಯವರೆಗೂ ಸಚಿವರನ್ನಾಗಿ ಮಾಡಬಹುದು? 6 ತಿಂಗಳು. ನೆಕ್ಸ್ಟ್, ಭಾರತದ ರಾಷ್ಟ್ರಪತಿಯು ತಮ್ಮ ವಿಟೋ ಅಧಿಕಾರ ಚಲಾಯಿಸದೆ ಒಂದೇ ಒಂದು ಉದಾಹರಣೆ ಭಾರತದ ಅಂಚೆ ಕಚೇರಿ. ಸಂವಿಧಾನದ 52ನೇ ವಿಧಿ ರಾಷ್ಟ್ರದ ಪದ್ಧತಿಗನುಸಾರ ಮತ್ತು ರಹಸ್ಯ ಮತದಾನದ ಮೂಲಕ ನಡೆಯಬೇಕಂತ ಹೇಳಿ ಸಂವಿಧಾನದ 55ನೇ ವಿಧಿ ಹೇಳ್ತದ. Article 56 ರಾಷ್ಟ್ರಪತಿಯವರ ಅಧಿಕಾರ ಅವಧಿ. ರಾಷ್ಟ್ರಪತಿಯವರ ಅಧಿಕಾರ ಅವಧಿ ಬಗ್ಗೆ ತಿಳಿಸಿಕೊಡುವಂತಹ ಆರ್ಟಿಕಲ್ 56. ಅಧಿಕಾರ ವಹಿಸಿಕೊಂಡ ದಿನದಿಂದ 5 ವರ್ಷ.
ವಹಿಸ್ತಾರೆ. ಡಿಫ್ರೆನ್ಸ್ ನೋಡ್ಕೋತ ಹೋಗೋಣ. ರಾಷ್ಟ್ರಪತಿಯವರ ಚುನಾವಣೆ ಮತ್ತು ರಾಷ್ಟ್ರಪತಿಯವರ ಸದನದ ಸದಸ್ಯನಾಗದಿದ್ದರೆ ಮಂತ್ರಿ ಪದವಿ ರದ್ದಾಗ್ತದೆ. ಇಲ್ಲಿ ಮಂತ್ರಿ ನಿರಂತರ 6 ತಿಂಗಳವರೆಗೆ ಸಂಸತ್ತಿನ ಯಾವುದೇ ಸದನದ ಸದಸ್ಯನಾಗಲಿಲ್ಲ ಅಂತಂದರೆ ಅವನಿಗೆ ಪದವಿ ರದ್ದಾಗ್ತದೆ ಅಂತಕ್ಕಂಥದ್ದು. ಇಲ್ಲಿ ಆರ್ಟಿಕಲ್ 76 ಏನು ಹೇಳ್ತದೆ? ರಾಷ್ಟ್ರಪತಿಯಿಂದ ಅಟಾರ್ನಿ ಜನರಲ್ ಅವರ ನೇಮಕ ಮಾಡ್ತದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಲು ಅರ್ಹತೆಯುಳ್ಳ ವ್ಯಕ್ತಿಯನ್ನು ಭಾರತದ ಅಟಾರ್ನಿ ಜನರಲ್ ಆಗಿ ನೇಮಕ ಮಾಡ್ತದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಲು ಅರ್ಹತೆಯುಳ್ಳ ವ್ಯಕ್ತಿಯನ್ನು ಭಾರತದ ಅಟಾರ್ನಿ ಜನರಲ್ ಆಗಿ ನೇಮಕ ಮಾಡ್ತಾರೆ ರಾಷ್ಟ್ರಪತಿಯವರು ಸಂವಿಧಾನದ 76ನೇ ವಿಧಿಯ ಮುಖಾಂತರ. ರಾಷ್ಟ್ರಪತಿಗಳು ಸೂಚಿಸಿದ ಕಾನೂನು ವಿಷಯಗಳ ಮೇಲೆ ಅಟಾರ್ನಿ ಜನರಲ್ ಅವರು ಸರ್ಕಾರಕ್ಕೆ ಸಲಹೆ ನೀಡ್ತಾರೆ. ನೆಕ್ಸ್ಟ್, ಅಟಾರ್ನಿ ಜನರಲ್ ದೇಶದ ಯಾವುದೇ ನ್ಯಾಯಾಲಯಗಳಲ್ಲಿ ವಾದಿಸುವ ಹಕ್ಕು ಹೊಂದಿರ್ತಾರೆ. ಅಟಾರ್ನಿ ಜನರಲ್ ಏನು ಮಾಡ್ತಾರೆ? ನಮ್ಮ ದೇಶದ ಯಾವುದೇ ನ್ಯಾಯಾಲಯದಲ್ಲಿ ವಾದಿಸುವ ಹಕ್ಕನ್ನು ಪಡ್ಕೊಂಡಿರ್ತಾರೆ. ನಮ್ಮ ಭಾರತದ ಮೊದಲ ಅಟಾರ್ನಿ ಜನರಲ್ ಸೊ ಪ್ರೆಸೆಂಟ್ ಯಾರಿದ್ದಾರೆ ಅಂತಕ್ಕಂಥದ್ದು ಕಾಮೆಂಟ್ ಮಾಡಿ. ಆರ್ಟಿಕಲ್ 77 ಭಾರತ ಸರ್ಕಾರದ ಎಲ್ಲ ಸಮಸ್ತ ಕಾರ್ಯಗಳು ಕೂಡ ರಾಷ್ಟ್ರಪತಿಯವರ ಹೆಸರಿನಲ್ಲಿ ನಡಿಬೇಕು. ಆರ್ಟಿಕಲ್ 77 ಏನು ಹೇಳ್ತದೆ? ಭಾರತ ಸರ್ಕಾರದ ಎಲ್ಲ ಸಮಸ್ತ ಕಾರ್ಯಗಳು ರಾಷ್ಟ್ರಪತಿಯವರ ಹೆಸರಿನಲ್ಲಿ ನಡಿಬೇಕಂತ ಹೇಳಿಕೊಳ್ಳುವ ವಿಧಿ ಸಂವಿಧಾನದ 77ನೇ ವಿಧಿ. ಯಾವುದೇ ಸಂಸದೀಯ ಪದ್ಧತಿಯ ಸರ್ಕಾರದಲ್ಲಿ ಅಧಿಕಾರವನ್ನು ರಾಷ್ಟ್ರಪತಿ ಬದಲಾಗಿ ಅವರ ಹೆಸರಿನಲ್ಲಿ ಪ್ರಧಾನಿ ಮತ್ತು ಮಂತ್ರಿಮಂಡಲ ಚಲಾಯಿಸುತ್ತದೆ. ಯಾವುದೇ ಸಂಸದೀಯ ಪದ್ಧತಿಯ ಸರ್ಕಾರದಲ್ಲಿ ಅಧಿಕಾರವನ್ನು ರಾಷ್ಟ್ರಪತಿ ಬದಲಾಗಿ ಅವರ ಹೆಸರಿನಲ್ಲಿ ಪ್ರಧಾನಮಂತ್ರಿ ಮತ್ತು ಮಂತ್ರಿಮಂಡಲ ಚಲಾಯಿಸುತ್ತದೆ ಅಂತಕ್ಕಂಥದ್ದು. ಆರ್ಟಿಕಲ್ 80 ರಾಷ್ಟ್ರಪತಿ ರಾಜ್ಯಸಭೆಗೆ ಸದಸ್ಯರನ್ನು ನಾಮಕರಣ ಮಾಡುವ ಅಧಿಕಾರ. ಆರ್ಟಿಕಲ್ 80 ಏನು ಹೇಳ್ತದೆ? ಇಲ್ಲಿ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ರಾಜ್ಯಸಭೆಗೆ ಸದಸ್ಯರನ್ನು ನಾಮಕರಣ ಮಾಡ್ತಾರೆ. ಸಾಹಿತ್ಯ, ವಿಜ್ಞಾನ, ಕಲೆ ಮತ್ತು ಸಮಾಜ ಸೇವೆಗಳಲ್ಲಿ, ಸ್ಪೋರ್ಟ್ಸ್ ಆಗಿರ್ಬೋದು, ಮತ್ತು ವಿಶೇಷ ಜ್ಞಾನ ಮತ್ತು ಗಣನೀಯ ಸೇವೆ ಸಲ್ಲಿಸಿರುವಂತಹ 12 ಜನರಿಗೆ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ರಾಜ್ಯಸಭೆಗೆ ನಾಮಕರಣ ಮಾಡ್ತಾರೆ. ಎಕ್ಸಾಂಪಲ್ ಆಗಿ ನಾವು ಸಚಿನ್ ತೆಂಡೂಲ್ಕರ್ ಅವರನ್ನು ನೋಡ್ಬೋದು. ಮಂದಿಯನ್ನು ರಾಜ್ಯಸಭೆಗೆ ನಾಮಕರಣ ಮಾಡುವ ಅಧಿಕಾರ ರಾಷ್ಟ್ರಪತಿಯವರು ಹೊಂದಿರ್ತಾರೆ.
Article 85 ರಾಷ್ಟ್ರಪತಿಗೆ ಸಂಸತ್ತಿನ ಅಧಿವೇಶನ ಕರೆಯುವ, ಮುಂದೂಡುವ ಮತ್ತು ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರ ಇದೆ. ಆರ್ಟಿಕಲ್ 85 ಏನು ಮಾಡ್ತದೆ? ರಾಷ್ಟ್ರಪತಿಗೆ ಸಂಸತ್ತಿನ ಅಧಿವೇಶನ ಅವರನ್ನು ಕರೆಯುವ, ಮುಂದೂಡುವ ಮತ್ತು ಲೋಕಸಭೆಯನ್ನು ವಿಸರ್ಜಿಸುವ ಅಧಿಕಾರವನ್ನು ರಾಷ್ಟ್ರಪತಿಯವರು ಹೊಂದಿರ್ತಾರೆ. ಆರ್ಟಿಕಲ್ 86 ರಾಷ್ಟ್ರಪತಿ ಅವರಿಗೆ ಯಾವುದೇ ಸದನ ಅಥವಾ ಎರಡು ಸದನಗಳ ಕುರಿತು ಭಾಷಣ ಮಾಡುವ ಮತ್ತು ಸಂಸತ್ತಿನಲ್ಲಿ ಮಂಡಿತವಾದ ಮಸೂದೆಯ ಬಗ್ಗೆ ತಮ್ಮ ಸಂದೇಶವನ್ನು ಕಳುಹಿಸುವ ಅಧಿಕಾರ ಇದೆ. ಆರ್ಟಿಕಲ್ 87 ಏನು ಹೇಳ್ತದೆ? ಚುನಾವಣೆಯ ನಂತರ ಹಾಗೂ ಪ್ರತಿ ವರ್ಷ ಎರಡು ಸದನಗಳ ಜಂಟಿ ಅಧಿವೇಶನ ಕುರಿತು ಮಾತನಾಡುವ ಮತ್ತು ಅಧಿವೇಶನಕ್ಕೆ ಕಾರಣಗಳನ್ನು ಸಂಸತ್ತಿಗೆ ತಿಳಿಸುವ ಅಧಿಕಾರದ ಬಗ್ಗೆ ಆರ್ಟಿಕಲ್ 87 ತಿಳಿಸ್ಕೊಡ್ತದೆ. ನೆಕ್ಸ್ಟ್ ಆರ್ಟಿಕಲ್ 108 ಮಸೂದೆಗಳಿಗೆ ಸಂಬಂಧಿಸಿದಂತೆ ಸಂಸತ್ತಿನ ಎರಡು ಸದನಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾದರೆ ಅದನ್ನು ಬಗೆಹರಿಸಲು ರಾಷ್ಟ್ರಪತಿಯು ಜಂಟಿ ಅಧಿವೇಶನ ಕರೆಯಬೇಕಾಗ್ತದೆ. ಆರ್ಟಿಕಲ್ 108 ಏನು ಹೇಳ್ತದೆ? ಮಸೂದೆಗಳಿಗೆ ಸಂಬಂಧಿಸಿದಂತೆ ಸಂಸತ್ತಿನ ಎರಡು ಸದನಗಳ ನಡುವೆ ಭಿನ್ನಾಭಿಪ್ರಾಯ ಉಂಟಾದಾಗ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಅದನ್ನು ಬಗೆಹರಿಸಲು ಜಂಟಿ ಅಧಿವೇಶನವನ್ನು ಕರೀತಾರೆ. ಆರ್ಟಿಕಲ್ 111 ಮಸೂದೆಗಳಿಗೆ ಒಪ್ಪಿಗೆ. ಸಂಸತ್ತಿನಿಂದ ಅಂಗೀಕಾರ ಪಡೆದ ಮಸೂದೆಗೆ ರಾಷ್ಟ್ರಪತಿ ತಮ್ಮ ಒಪ್ಪಿಗೆ ನೀಡಲು ಕಾಲಮಿತಿ ಇಲ್ಲ. ಅವರು ಅಂಗೀಕಾರವನ್ನು ನೀಡುವುದಿಲ್ಲ ಅಥವಾ ತಡೆ ಹಿಡಿಯುವುದಿಲ್ಲ ಮತ್ತು ಸಂಸತ್ತಿಗೆ ಮರುಪರಿಶೀಲನೆಗೆ ಕೂಡ ಕಳುಹಿಸುವುದಿಲ್ಲ. ಬದಲಾಗಿ ತಮ್ಮ ಬಳಿಯೇ ಇಟ್ಟುಕೊಳ್ಳುತ್ತಾರೆ. ಇಲ್ಲಿ ಒಂದು ಮಸೂದೆಯನ್ನ ಲೋಕಸಭೆ ಮತ್ತು ರಾಜ್ಯಸಭೆ ಅಂಗೀಕಾರ ಮಾಡಿ ರಾಷ್ಟ್ರಪತಿಯವರಿಗೆ ಕಳಿಸ್ತಾರೆ. ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಅದನ್ನು ಸಹಿ ಮಾಡದೆ ತಮ್ಮ ಬಳಿ ಇಟ್ಕೋಬಹುದು. ರಾಷ್ಟ್ರಪತಿಗೆ ಒಂದು ಪವರ್ ಇದೆ. ಸೊ ಬಂದಂತಹ ಮಸೂದೆಯನ್ನು ಅವರು ತಡೆ ಹಿಡಿಯುವುದಿಲ್ಲ, ಸಹಿಯೂ ಕೂಡ ಹಾಕುವುದಿಲ್ಲ, ಬೇಡ ಅಂತ ಕೂಡ ಹೇಳಲ್ಲ, ತಮ್ಮ ಬಳಿಯೇ ಇಟ್ಟುಕೊಳ್ಳುತ್ತಾರೆ. ಆದರೆ ಸಂವಿಧಾನದ ತಿದ್ದುಪಡಿ ಮಸೂದೆ ಮೇಲೆ ವಿಟೋ ಚಲಾಯಿಸುವುದಿಲ್ಲ, ಒಪ್ಪಿಗೆಯನ್ನು ನೀಡಲೇಬೇಕು. ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಇಲ್ಲಿ ವಿಟೋ ಅಧಿಕಾರವನ್ನು ಚಲಾಯಿಸುವುದಿಲ್ಲ, ಒಪ್ಪಿಗೆಯನ್ನು ನೀಡಲೇಬೇಕಾಗ್ತದೆ. ಸಂವಿಧಾನದ 24ನೇ ತಿದ್ದುಪಡಿ ಅನ್ವಯ. ಆರ್ಟಿಕಲ್ 117 ಏನು ಹೇಳ್ತದೆ? ಹಣಕಾಸು ಮಸೂದೆಗಳ ಬಗ್ಗೆ ವಿಶೇಷ ಉಪಬಂಧ. ರಾಷ್ಟ್ರಪತಿ ಶಿಫಾರಸು ಇಲ್ಲದೆ ಭಾರತ ಸಮುಚ್ಚಯ ನಿಧಿಯಿಂದ ಹಣ ಖರ್ಚು ಮಾಡಲು ಅವಕಾಶ ಮಾಡಿಕೊಡುವ ಮಸೂದೆಯನ್ನು ಸಂಸತ್ತು ಅಂಗೀಕಾರ ಮಾಡುವಂತಿಲ್ಲ. ರಾಷ್ಟ್ರಪತಿಯವರ ಶಿಫಾರಸು ಇಲ್ಲದೆ ಭಾರತದ ಸಮುಚ್ಚಯ ನಿಧಿಯಿಂದ ಹಣ ಖರ್ಚು ಮಾಡಲು ಅವಕಾಶ ಮಾಡಿಕೊಡುವ ಮಸೂದೆಯನ್ನು ಸಂಸತ್ತು ಅಂಗೀಕಾರ ಮಾಡುವಂತಿಲ್ಲ ಅಂತಕ್ಕಂಥ ತಿಳಿಸಿಕೊಡುವ ಸಂವಿಧಾನದ ವಿಧಿ 117ನೇ ವಿಧಿ. ಇನ್ ನೆಕ್ಸ್ಟ್ 124ನೇ ಆರ್ಟಿಕಲ್ ಏನು ಹೇಳ್ತದೆ? ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇಮಕದ ಬಗ್ಗೆ ಹೇಳ್ತದೆ.
ರಾಷ್ಟ್ರಪತಿಯು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರನ್ನು ನೇಮಕ ಮಾಡುವ ಅಧಿಕಾರವನ್ನು ಹೊಂದಿದ್ದಾರೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ತಾನು ಸಹಿ ಮಾಡಿದ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿಯವರಿಗೆ ನೀಡ್ತಾರೆ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ತಾನು ಸಹಿ ಮಾಡಿದ ರಾಜೀನಾಮೆ ಪತ್ರವೂ ಕೂಡ ರಾಷ್ಟ್ರಪತಿಗೆ ಸಲ್ಲಿಸ್ತಾರೆ. ಆರ್ಟಿಕಲ್ 123. ಸಂಸತ್ತು ಅಧಿವೇಶನದಲ್ಲಿ ಇಲ್ಲದಿದ್ದಾಗ ರಾಷ್ಟ್ರಪತಿಯವರು ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು. ಇಲ್ಲಿ ಸಂಸತ್ತು ಅಧಿವೇಶನದಲ್ಲಿ ಇಲ್ಲದಿದ್ದಾಗ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಸುಗ್ರೀವಾಜ್ಞೆಯನ್ನು ಹೊರಡಿಸಬಹುದು. ಸಂಸತ್ತಿನಿಂದ ರೂಪಿತವಾದ ಕಾನೂನುಗಳಿಗೆ ಇರುವಷ್ಟೇ ಅಧಿಕಾರ ಸುಗ್ರೀವಾಜ್ಞೆಗಳಿಗೂ ಇದೆ. ಇಲ್ಲಿ ಸಂಸತ್ತಿನಿಂದ ರೂಪಿತವಾದ ಕಾನೂನುಗಳಿಗೆ ಇರುವಷ್ಟೇ ಅಧಿಕಾರ ಸುಗ್ರೀವಾಜ್ಞೆಗಳಿಗೂ ಕೂಡ ಇದೆ ಅಂತಕ್ಕಂಥದ್ದು. ಆದರೆ ಇದು ತಾತ್ಕಾಲಿಕ ಕಾನೂನಿನ ಸ್ವರೂಪವಾಗಿದೆ. ಸಂಸತ್ತಿನ ಅಧಿವೇಶನ ಪ್ರಾರಂಭವಾದ 6 ವಾರಗಳಲ್ಲಿ ರಾಷ್ಟ್ರಪತಿಯು ನೀಡಿದಂತಹ ಸುಗ್ರೀವಾಜ್ಞೆಯನ್ನು ಅಂಗೀಕರಿಸಬೇಕು. ಸುಗ್ರೀವಾಜ್ಞೆಯ ಘೋಷಣೆ ಮಾಡಲು ರಾಷ್ಟ್ರಪತಿಯು ಮಂತ್ರಿಮಂಡಲದ ಸಲಹೆ ಪಡೆಯಬೇಕು. ಇಲ್ಲಿ ಅಧಿವೇಶನ ಪ್ರಾರಂಭವಾದ 6 ವಾರಗಳಲ್ಲಿ ರಾಷ್ಟ್ರಪತಿಯವರು ನೀಡಿದಂತಹ ಸುಗ್ರೀವಾಜ್ಞೆಯನ್ನು ಅಂಗೀಕರಿಸಬೇಕು. ಸುಗ್ರೀವಾಜ್ಞೆ ಘೋಷಣೆ ಮಾಡಲು ರಾಷ್ಟ್ರಪತಿಯವರು ಮಂತ್ರಿಮಂಡಲದ ಸಲಹೆಯನ್ನು ರಾಷ್ಟ್ರಪತಿಯು ಮಂತ್ರಿಮಂಡಲದ ಸಲಹೆಯನ್ನು ಕಡ್ಡಾಯವಾಗಿ ಪಡ್ಕೋಬೇಕಾಗ್ತದೆ. ಆರ್ಟಿಕಲ್ 143. ಸಾರ್ವಜನಿಕ ವಿಷಯಗಳ ಮೇಲೆ ಗೊಂದಲ ಉಂಟಾದಾಗ ರಾಷ್ಟ್ರಪತಿಗೆ ಸುಪ್ರೀಂ ಕೋರ್ಟಿನ ಸಲಹೆ ಕೇಳುವ ಅಧಿಕಾರವಿದೆ. ಸಾರ್ವಜನಿಕ ವಿಷಯಗಳ ಮೇಲೆ ಗೊಂದಲ ಉಂಟಾದಾಗ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಸುಪ್ರೀಂ ಕೋರ್ಟಿನ ಸಲಹೆಯನ್ನು ಪಡ್ಕೋತಾರೆ. ಸೊ ಇದನ್ನು ತಿಳಿಸಿಕೊಡುವ ಸಂವಿಧಾನದ ವಿಧಿ 143. ನೆಕ್ಸ್ಟ್ ಆರ್ಟಿಕಲ್ 148, ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕ. ಆರ್ಟಿಕಲ್ 140 ಏನು ಹೇಳ್ತದ? ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕ. ರಾಷ್ಟ್ರಪತಿಯು ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕರನ್ನು ನೇಮಕ ಮಾಡುತ್ತಾರೆ ಮತ್ತು ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಆರ್ಟಿಕಲ್ 217, ಹೈಕೋರ್ಟ್ ನ್ಯಾಯಾಧೀಶರ ನೇಮಕ. ರಾಷ್ಟ್ರಪತಿಯು ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರನ್ನು ಮತ್ತು ರಾಜ್ಯದ ರಾಜ್ಯಪಾಲರ ಜೊತೆಗೆ ಚರ್ಚಿಸಿ ಹೈಕೋರ್ಟ್ ನ್ಯಾಯಾಧೀಶರನ್ನು ನೇಮಕ ಮಾಡ್ತಾರೆ. ಇಲ್ಲಿ ಪ್ರೆಸಿಡೆಂಟ್ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಮುಖ್ಯ ನ್ಯಾಯಾಧೀಶರ ಮತ್ತು ರಾಜ್ಯದ ರಾಜ್ಯಪಾಲರ ಜೊತೆಗೆ ಚರ್ಚಿಸಿ ಹೈಕೋರ್ಟ್ ನ್ಯಾಯಾಧೀಶರನ್ನ ನೇಮಕ ಮಾಡ್ತಾರೆ. ಆರ್ಟಿಕಲ್ 280, ಹಣಕಾಸು ಆಯೋಗ. ರಾಷ್ಟ್ರಪತಿ ಹಣಕಾಸು ಆಯೋಗಕ್ಕೆ ಒಬ್ಬ ಅಧ್ಯಕ್ಷರನ್ನು ಮತ್ತು ಇತರೆ ನಾಲ್ವರು ಸದಸ್ಯರನ್ನ ನೇಮಕ ಮಾಡ್ತಾರೆ. 280 ಹಣಕಾಸು ಆಯೋಗ. ರಾಷ್ಟ್ರಪತಿಯವರು ಒಬ್ಬ ಆಯೋಗಕ್ಕೆ ಅಧ್ಯಕ್ಷರನ್ನ ಮತ್ತು ನಾಲ್ವರು ಸದಸ್ಯರನ್ನ ನೇಮಕ ಮಾಡ್ತಾರೆ. ಆರ್ಟಿಕಲ್ 316, ರಾಷ್ಟ್ರಪತಿಯು ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಮತ್ತು ಇತರೆ ಸದಸ್ಯರನ್ನ ನೇಮಿಸುವ ಅಧಿಕಾರವನ್ನು ಹೊಂದಿರ್ತಾರೆ. UPSC, Union Public Service Commission. ರಾಷ್ಟ್ರಪತಿಯವರು ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ಮತ್ತು ಇತರೆ ಸದಸ್ಯರನ್ನು ನೇಮಿಸುವ ಅಧಿಕಾರವನ್ನು ಹೊಂದಿರ್ತಾರೆ. ಇದನ್ನು ತಿಳಿಸಿಕೊಡುವ ಸಂವಿಧಾನದ ವಿಧಿ 316ನೇ ವಿಧಿ.
ನೆಕ್ಸ್ಟ್ ಆರ್ಟಿಕಲ್ 324 ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಕಮಿಷನ್ ಮತ್ತು ಇತರೆ ಚುನಾವಣಾ ಆಯುಕ್ತರನ್ನು ರಾಷ್ಟ್ರಪತಿಯವರು ನೇಮಿಸ್ತಾರೆ. ಸಂವಿಧಾನದ 324ನೇ ವಿಧಿ ಏನು ಹೇಳ್ತದೆ? ಚುನಾವಣಾ ಆಯೋಗದ ಮುಖ್ಯ ಚುನಾವಣಾ ಕಮಿಷನ್ ಮತ್ತು ಚುನಾವಣಾ ಆಯುಕ್ತರನ್ನು ರಾಷ್ಟ್ರಪತಿಯವರು ನೇಮಿಸ್ತಾರೆ. ಆರ್ಟಿಕಲ್ 338 ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳ ರಾಷ್ಟ್ರೀಯ ಆಯೋಗದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ನೇಮಕ ಮಾಡುವ ಅಧಿಕಾರ ರಾಷ್ಟ್ರಪತಿಯವರಿಗಿದೆ. ನೋಡ್ಬೋದು, ಅನುಸೂಚಿತ ಪ್ರದೇಶಗಳ ಆಡಳಿತದಲ್ಲಿ ಮತ್ತು ಅನುಸೂಚಿತ ಬುಡಕಟ್ಟು ಕಲ್ಯಾಣ ವಿಷಯದಲ್ಲಿ ವರದಿ ಮಾಡಲು ಒಂದು ಆಯೋಗವನ್ನು ನೇಮಕ ಮಾಡಲು ಅಧಿಕಾರ ರಾಷ್ಟ್ರಪತಿಯವರಿಗಿರ್ತದೆ.